ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಬೀದರ್ ಸಮಿತಿ ಬೀದರ್ ಜಿಲ್ಲೆಯ ಜಿಲ್ಲಾ ಆದಂತ ಶ್ರೀಮತಿ ಲಕ್ಷ್ಮಿ ದಂಡೆ ಮಾತಾಡ್ತಾ ಇದ್ದೇನೆ ಹಲವಾರು ಐವತ್ತು ವರ್ಷದಿಂದ ಐ ಸಿ ಡಿ ಎಸ್ ಯೋಜನೆ ಅಡಿ ಪ್ರಾರಂಭವಾಗಿದೆ ಅದರಲ್ಲಿ ಐವತ್ತು ವರ್ಷಗಳಿಂದ ಸತತವಾಗಿ ಅಂಗನವಾಡಿ ಕಾರ್ಯಕರ್ತೆಯರು ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ ಅಂಗನವಾಡಿ ಕಾರ್ಯಕರ್ತರು ಐದುನೂರರಿಂದ ಒಂದೂರ ಇಪ್ಪತ್ತೈದು ರೂಪಾಯಿಯಿಂದ ಹಾಗೂ ಸಹಾಯಕರು ಐವತ್ತು ರೂಪಾಯಿಯಿಂದ ಇಲ್ಲಿವರೆಗೂ ನಾವು ದುಡಿಯುತ್ತಾ ಬಂದಿದ್ದೇವೆ ನಮ್ಗೆ ಹನ್ನೊಂದು ಸಾವಿರ ಐದುನೂರು ರೂಪಾಯಿ ಸಂಬಳ ಆಗಿದೆ ಅದು ಐವತ್ತು ವರ್ಷಗಳಿಂದ ಸತತವಾಗಿ ದುಡ್ದಾಗ ನಮ್ಮ ಈಗೆಲ್ಲ ಬೆಲೆ ಏರಿಕೆ ಆಗಿದೆ ನಮ್ಮ ಅಂಗನವಾಡಿ ಕಾರ್ಯಕರ್ತರದು ಕೆಲವ್ರದ್ದು ಎಷ್ಟೊಂದು ಪ್ರಾಬ್ಲಮ್ಗಳಿವೆ ನಮ್ಮ ಮಕ್ಕಳ ಎಜುಕೇಶನ್ ಇದೆ ನಮಗೆ ಆರೋಗ್ಯ ಇದೆ ನಮಗೆ ಹೆಲ್ತ್ ಪ್ರಾಬ್ಲಮ್ಗಳಿದೆ ನಮಗೆ ಹಲವಾರು ಕೆಲಸಗಳು ಅದಕ್ಕೋಸ್ಕರ ನಾವು ದೇಶದಾದಂಥ ಮಹಿಳೆಯರೆಲ್ಲ ಗರ್ಭಿಣಿಯರು ಬಾಣತಿಯರು ಕಿಶೇರಿಯರು ಅಪೌಷ್ಟಿಕತೆ ರಕ್ತಹೀನತೆ ಆರೋಗ್ಯ ಸಮಸ್ಯೆಗಳನ್ನು ತಡೆ ಹಾಕುವುದು ಹೀನತೆ ಹಿನ್ನೆಲೆಯಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಅಕ್ಟೋಬರ್ ಎರಡರಂದು ಪ್ರಾರಂಭಲಾದ ಶಿಶು ಅಭಿವೃದ್ಧಿ ಸಮಗ್ರ ಶಿಶು ಅಭಿವೃದ್ಧಿ ಐ ಸಿ ಡಿ ಎಸ್ ಪರಿಣಾಮಕಾರಿ ಅಡಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಆದ್ರೆ ನಮಗ ನಮಗೆ ಕನಿಷ್ಠ ವೇತನ ಕೊಡ್ರಿ ಅಂತ ನಾವು ಎಷ್ಟು ಹೋರಾಟ ಮಾಡಿದ್ರು ಕೊಡ್ತಾ ಇಲ್ಲ ಈಗ ನಾವು ಇಪ್ಪತ್ತೆಂಟು ಒಂದು ಎರಡ್ ಸಾವಿರದ ಇಪ್ಪತ್ ಐದರಂದು ಬೆಂಗಳೂರು ಚಲೋ ಹೋರಾಟವನ್ನು ರಾಜ್ಯದಂತ ಅಂಗನವಾಡಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದೇವೆ ಅದರಲ್ಲಿ ನಮ್ಮ ಬೀದರ್ ಜಿಲ್ಲೆಯಿಂದ ಏಳು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಬೆಂಗಳೂರು ಚಲೋಕ್ ಹೋಗ್ತಾ ಇದ್ದೀವಿ ಆದರೆ ಸುಮಾರು ನಾವು ಐದುನೂರು ಜನರು ಹೋರಾಟಕ್ಕೆ ಹೋಗದಲ್ಲಿದ್ದೇವೆ ಕೆಲವೊಬ್ಬರು ಬಸ್ಸಿನಲ್ಲಿ ಹೊಂಟಿದ್ದಾರೆ ಕೆಲವೊಬ್ಬರು ಟ್ರೈನಿನಲ್ಲಿ ಹೊಂಟಿದ್ದೇವೆ ಎಲ್ಲರಿಗೂ ಯಾವ ಯಾವ ರೀತಿ ಅನುಕೂಲ ಆಗುತ್ತೆ ಆ ತರ ಬರಬೇಕಾಗುತ್ತೆ ಹೊಂಟಿದ್ದಾರೆ ಆದರೆ ಈ ಸಲ ನಮ್ಗೆ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸಹಾಯಕರಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡುವವರೆಗೋ ನಮ್ಮ ಬೀಡ ನಮ್ಮ ಬೇಡಿಕೆಯನ್ನು ಈಡೇರಿಸುವವರಿಗೋ ನಾವು ಒಂದಿನ ಆಗಲಿ ಎಂಟು ದಿನ ಆಗಲಿ ತಿಂಗಳಾದರೂ ಆ ಜಾಗವನ್ನು ಕದಿಲಿ ಬರೋದಿಲ್ಲ ನಮ್ಮ ಮನೆ ಮಠ ಸಂಸಾರ ಪ್ರತಿ ಒಂದು ಬಿಟ್ಟು ನಾವು ಈ ಹೋರಾಟಕ್ಕೆ ಬೀದಿಗಳಿದು ಬಂದಿದ್ದೇವೆ ನಾವು ಇದು ಈಡೇರುವವರೆಗೂ ಬರೋದಿಲ್ಲ ಮತ್ತೆ ನಮ್ದು ಇನ್ನೊಂದು ಬೇಡಿಕೆ ಗುಜರಾತಿನಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಸರ್ಕಾರ ನೌಕರರೆಂದು ಪರಿಗಣಿಸಬೇಕಂತೂ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ ಆದ್ರ ಅದೇ ತರ ಗುಜರಾತಿನಲ್ಲಿ ಯಾವ ತರ ಆದೇಶ ಆಗಿದೆಯೋ ಆ ಆದೇಶಕ್ಕೆ ಬದ್ಧರಾಗಿ ನಮ್ಮ ಕೇಂದ್ರ ಸರ್ಕಾರದ ನಮ್ಮ ರಾಜ್ಯದವರು ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಡಿ ಗ್ರೂಪ್ ಎಂದು ಪರಿಗಣಿಸಬೇಕು ಹಾಗೂ ಅಂಗನವಾಡಿ ಸಹಾಯಕರಿಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಸಿ ಗ್ರೂಪ್ ಎಂದು ಪರಿಗಣಿಸಬೇಕು ಹಾಗೂ ಸಹಾಯಕಿಯರಿಗೆ ಡಿ ಗ್ರೂಪ್ ಎಂದು ಪರಿಗಣಿಸಬೇಕು ಇವೆರಡರಲ್ಲಿ ಯಾವುದಾದ್ರೂ ನಮ್ಮ ಬೇಡಿಕೆ ಈಡೇರಿಲ್ಲ ಅಂದ್ರೆ ನಾವು ಅಲ್ಲಿ ಬರದೇ ಇಲ್ಲ ಅಂತ ಹೇಳಿ ನಾನು ನಮ್ಮ ಇವತ್ತಿನ ದಿನ ನಾವು ಮಾತಾಡೋದು ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಇಪ್ಪತ್ತೇಳನೇ ತಾರೀಕಿಗೆ ಹೋರಾಟಕ್ಕೆ ಬಂದು ಈ ಹೋರಾಟದಲ್ಲಿ ಯಶಸ್ವಿಗೊಳಿಸಬೇಕೆಂದು ವಿನಂತಿ ಮಾಡಿಕೊಡಿ ಬೀದರ್ ನಲ್ಲಿ ನಮ್ಮ ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಅವರಿಗೆ ಕೊಟ್ಟಿವಿ ಹಾಗೂ ಕನ್ಸೆಟ್ ಸಿಡಿಪಿ ಆನ್ ತಾಲೂಕಾ ಸಿಡಿಪಿಗಳಿಗೆ ಗಳಿಗೆ ಕೊಟ್ಟಿದೀವಿ ಅಭಿವೃದ್ಧಿ ಯೋಜನೆ ಅಧಿಕಾರಿಗಳಿಗೆ ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರಿಗೆ ಕೊಟ್ಟಿವಿ ಹಾಗೂ ಸಾಗರ್ ಖಂಡ್ರೆ ಅವ್ರಿಗೆ ಕೊಟ್ಟಿವಿ ಆಮೇಲೆ ಕೆ ಜಿ ಆರ್ ಅವ್ರಿಗೆ ಕೊಟ್ಟಿವಾನ್ ಅವ್ರಿಗೆ ಕೊಟ್ಟಿವಿ ಆಮೇಲೆ ಬೆಂದೋಳ ಸರ್ ಅವರಿಗೆ ಕೊಡ್ತಾಯಿ ಒಟ್ಟು ಎಷ್ಟು ಜನ ಇದ್ದಾರೆ ನಿಮ್ಮ ಈದರ್ ಜಿಲ್ಲೆಯಲ್ಲಿ ಮೂರ್ ಸಾವಿರ ಐದನೂರ ಮಂದಿ ಅಂಗನವಾಡಿ ಕಾರ್ಯಕರ್ತೆಯರು ಮೂರ್ ಸಾವಿರ ಸಹಾಯಕ ಈದರ್ ಜಿಲ್ಲೆಯಲ್ಲಿ